Hi hello, welcome backs to my channel. ಇದು ನೋಡಿ ಫ್ರಾಕು 5ರಿಂದ 7 ವರ್ಷದ ಮಕ್ಕಳಿಗೆ ಹಾಕ್ಬೋದು. ಈ ಡ್ರೆಸ್ನ ಬ್ಲೌಸ್ ಪೀಸಲ್ಲಿ ಸ್ಟಿಚ್ ಮಾಡಿರೋದು. ಬರೀ ಯಾವ ರೀತಿ ಸ್ಟಿಚ್ ಕಟಿಂಗು ಮತ್ತು ಸ್ಟಿಚಿಂಗು ನೋಡ್ಕೊಂಬರೋಣ. ನೋಡಿ, ಬ್ಲೌಸ್ ಪೀಸು ಒಂದು ಪಿಂಕ್ ಕಲರು, ಇದೊಂದು ಸೀರೆ ಬ್ಲೌಸ್ ಪೀಸು. ನೋಡಿ, ಇದೊಂದು ಬ್ಲೂ ಕಲರು, ಇದೊಂದು ಸೀರೆ ಬ್ಲೌಸ್ ಪೀಸು. ಇವೆರಡು ಬ್ಲೌಸ್ ಪೀಸಿಂದ ಒಂದು ಫ್ರಾಕು ನೋಡ್ಕೊಂಬರೋಣ ಬನ್ನಿ. ಇವಾಗ ನೋಡಿ ತೋರಿಸಿದ್ನಲ್ಲ ಅದು, ಆ ಫ್ರಾಕ್ನ ನೋಡ್ಕೊಂಡು ಬರೋಣ. ಇವೆರಡು ಮಿಕ್ಸ್ ಮಾಡಿ ಒಂದು ಬ್ಲೌಸ್ ಹೊಲಿಯೋಣ ಅಂತ. ಬನ್ನಿ ಕಟಿಂಗ್ ನೋಡ್ಕೊಂಬರೋಣ ಯಾವ ರೀತಿ ಅಂತ. ಇದು ನೋಡಿ, ಬ್ಲೂ ಕಲರ್ಗೆ ಕಾಟನ್ ಲೈನಿಂಗ್ ತೊಗೊಂಡಿದ್ದೀನಿ ಟಾಪ್ಗೆ, ಅದು ಮೇಲ್ಗಡೆ ಇದಕ್ಕೆ, ಇದು ಕೆಳಗಡೆಗೆ ಈ ಲೈನಿಂಗ್ ಅಂತ ನಾನು ತೊಗೊಂಡೆ, ಯಾಕಂದರೆ ಅದು 1 ಮೀಟ್ರ್ ಲೈನಿಂಗೇ ಎರಡಕ್ಕೂ ಆಯಿತು. ನೋಡಿ, ಮೇಲ್ಗಡೆ ಇದಕ್ಕೆ 12 ಸೆಂಟಿಮೀಟ್ರ್ ಉದ್ದ ತೊಗೊಂಡಿದ್ದೀನಿ. 12 ಸೆಂಟಿಮೀಟ್ರ್ ಉದ್ದಕ್ಕೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ನೋಡಿ, ಉದ್ದ ಲೆಂತು. ತಿರ್ಗಾ ಇವಾಗ ಶೋಲ್ಡ್ರು ಬಂದು 4 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನಾನು ಫುಲ್ ಶೋಲ್ಡ್ರು 4 ಇಂಚಿಗೆ ಇಟ್ಕೊಂಡಿದ್ದೀನಿ. ತಿರ್ಗಾ ಭುಜ ಬಂದು 2.5ಗೆ ಇಟ್ಕೊಂಡಿದ್ದೀನಿ. 5ರಿಂದ 7 ವರ್ಷದ ಮಕ್ಳಿಗೆ ಅದು ಸಾಕಾಗುತ್ತೆ. ತಿರ್ಗಾ ಆರ್ಮಲ್ ಡೌನ್ ಬಂದು 4.5 ಇಟ್ಕೊಂಡಿದ್ದೀನಿ. ತಿರ್ಗಾ 7.5 ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ ತೋರಿಸ್ತಾ ಇದ್ದೀನಿ ನಾನು 7.5ಗೆ ಇದು ಎದೆ ಅಳತೆ, ಎದೆ ಸುತ್ತಳತೆ ಇಟ್ಟಿದ್ದೀನಿ. 1.5 ಇಂಚು ಕಚ್ಚಾಗಿ ಇಟ್ಕೊಂಡಿದ್ದೀನಿ. ಕೆಳಗಡೆ 7 ಇಂಚಿಗೆ ಒಂದು ಮಾರ್ಕ್ ಇಟ್ಕೊಂಡು ತಿರ್ಗಾ 2 ಇಂಚಿಗೆ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಂಡಿದ್ದೀನಿ. 7 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾ ಕಚ್ಚಾ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಅವೆರಡು ಎಲ್ಲ ಸೇರಿಸ್ಕೊಂಡು ನೋಡಿ, ಅವು ಮಾರ್ಕ್ ಮಾಡಿರೋ ಜಾಯಿಂಟ್ನ ಇದು ಮಾಡ್ಕೊಳ್ಳೋಣ. ಈ 5 ವರ್ಷದ ಮಕ್ಕಳು, 5ರಿಂದ 7 ವರ್ಷದ ಮಕ್ಕಳಿಗೆ ಈ ಸೈಜ್ ಆದರೆ ಸ್ವಲ್ಪ ಫ್ರೀಯಾಗಿರುತ್ತೆ ಫ್ರೆಂಡ್ಸ್, ಸಾಕು ಈ ಸೈಜ್ ಆದರೆ. ಸ್ವಲ್ಪ ದೊಡ್ಡ ಮಕ್ಳಿಗಾದರೆ ಅವ್ರವ್ರ ಸೈಜ್ ಇದ್ರ ಮೇಲೆ ಬರುತ್ತೆ. ಈಗ ನಾನು ಹಾರ್ಮೋಲ್ ಸ್ಕೇಲ್ನ ಯೂಸ್ ಮಾಡ್ತಾಯಿದ್ದೀನಿ ಹಾರ್ಮೋಲ್ ರೌಂಡ್ಗೋಸ್ಕರ, ಆ ರೌಂಡು ಶೇಪ್ ಬರೋದಕ್ಕೋಸ್ಕರ. ನಿಮ್ಗೆ ಯಾರಿಗಾದ್ರೂ ಹಾರ್ಮೋಲ್ ನಂಗೆ ರೌಂಡ್ ಶೇಪ್ ಹಾಕೋಕ್ಕೆ ಬರಲ್ಲ ಅಂದರೆ ಈ ಸ್ಕೇಲ್ನ ಯೂಸ್ ಮಾಡ್ಬೋದು, ಎಲ್ಲ ಅಂಗಡೀಲಿ ಸಿಗುತ್ತಿದ್ದು. ನೋಡಿ, ನಾನು ಬ್ಯಾಕು 3 ಇಂಚ್ ತೊಗೊತಾ ಇದ್ದೀನಿ ಡೌನು, ನನಗೆ ಸಾಕು ಅದು ಓಪನ್ನು. 3 ಇಂಚ್ ಡೌನ್ಗೆ ಒಂದು ರೌಂಡ್ ಶೇಪ್ ಕೊಟ್ಕೊಳ್ತಾ ಇದ್ದೀನಿ ನಾನು, ಬ್ಯಾಕ್ ರೌಂಡು. ನೋಡಿ, ರೌಂಡ್ ಶೇಪ್ ಕೊಟ್ಕೊಳ್ತಾ ಇದ್ದೀನಿ. ಬೇರೆ ನಿಮ್ಗೆ ಯಾವುದಾದ್ರು ಡಿಸೈನ್ ಬೇಕಂದರೆ ಬೇರೆ ಡಿಸೈನ್ ಕೂಡ ಹಾಕ್ಕೋಬೋದು. ಅದು ಇವಾಗ ನೋಡಿ, ಆ ಮಾರ್ಕ್ ಮಾಡಿಕೊಂಡು ಕೆಳಗಡೆ ಬಾಟಮಲ್ಲಿ ಒಂದು ಹಾಫ್ ಅನ್ ಇಂಚ್ ಸೈಡಲ್ಲಿ ಶೇಪ್ ಕೊಟ್ಕೋಬೇಕು ಫ್ರೆಂಡ್ಸ್. ಇಲ್ಲಾಂದರೆ ಜಾಸ್ತಿ ಆ ಕಡೆ ಈ ಕಡೆ ಒಂಥರ ಹಿಂಗೆ ಜೋತ್ ಬಿದ್ದಂಗೆ ಆಗುತ್ತೆ. ಅದರಿಂದ ಒಂದು ಹಾಫ್ ಅನ್ ಇಂಚ್ ಮಾರ್ಕ್ ಮಾಡಿಕೊಂಡು ಕ್ರಾಸಾಗಿ ಶೇಪಲ್ಲಿ ಸೈಡಲ್ಲಿ ಮಾತ್ರ ಆ ರೀತಿ. ಇವಾಗ ಇದನ್ನು ಕಟಿಂಗ್ ಮಾಡ್ಕೊಳ್ಳೋಣ. ನೋಡಿ, ಅಷ್ಟೇ. ಫ್ರಂಟು ಬ್ಯಾಕ್ ಎರಡಕ್ಕೂ ಅದೇ ರೀತಿ ಬರಬೇಕಿದು. ಬ್ಲೌಸ್ಗೂ ಇದೇ ರೀತಿ ಕಟ್ ಮಾಡಿಕೊಂಡ್ರೆ ಸೈಡಲ್ಲಿ ಹಿಂಗೆ ಸ್ವಲ್ಪ ಉದ್ದ ಬರೋದಿಲ್ಲ, ನೀಟಾಗಿ ಬರುತ್ತೆ.
ನಾನು ಇವಾಗ ಕಟಿಂಗ್ ಮಾಡ್ತಾಯಿದ್ದೀನಲ್ಲ ಫ್ರೆಂಡ್ಸ್, ಇದು ಟೇಬಲ್ದು, ಇದು ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ ನನಗೆ ಎಷ್ಟು ಬಿತ್ತಿದು ಮಾಡಿಸ್ಕೊಳ್ಳೋಕ್ಕೆ ಅಂತ ಅಮೌಂಟು. ನಾನು ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ ನೋಡಿ. ಇದು ಸ್ಟ್ಯಾಂಡಿಂಗ್ ಸುಮ್ಮನೆ ಎತ್ತೋದು, ಜಾಗ ಇಲ್ಲಾಂದರೆ ಹಿಂಗೆ ಇದು ಮಾಡೋದು. ಕೆಳಗಡೆ ಟೇಬಲ್ನ ಹಿಂಗೆ ಮಡ್ಚಿಟ್ಬಿಡ್ಬೋದು ಅದು. ನೋಡಿ, ತಿರ್ಗಾ ನಾನು ಇವಾಗ ಬ್ಯಾಕ್ ಆಯಿತು. ಇವಾಗ ಫ್ರಂಟು ಸೇಮ್ ಬ್ಯಾಕ್ನ ಇಟ್ಕೊಂಡು ಬ್ಯಾಕ್ ಯಾವ ರೀತಿ ಇದೆ ಅದೇ ರೀತಿ ಮಾರ್ಕ್ ಮಾಡ್ತಾಯಿದ್ದೀನಿ. ಫುಲ್ಲು ಆರ್ಮೋಲ್ ಶೇಪು, ಫುಲ್ ಸೈಡು ಎಲ್ಲ ಅದೇ ರೀತಿ ಮಾರ್ಕ್ ಮಾಡ್ಕೋಬೋದು. ಅದೇ ರೀತಿ ಮಾರ್ಕ್ ಮಾಡಿಕೊಂಡು ಸೈಡ್ ಕೂಡ ಅಷ್ಟೇ ಫುಲ್ ಶೇಪ್ ಯಾವ ರೀತಿ ಇದೆಯೋ ಅದೇ ರೀತಿ ಎಲ್ಲ ಮಾರ್ಕ್ ಮಾಡಿಕೊಂಡು ನೆಕ್ಕು ಓಪನ್ಗೆ ಇದಕ್ಕೂ ನಾನು 3 ಇಂಚ್ ಇಟ್ಕೊಳ್ತಾ ಇದ್ದೀನಿ ನೆಕ್ ಓಪನ್ನು. ಇದು ಫ್ರಂಟ್ಗೆ, ನೀವು ಇದು ಫ್ರಂಟ್ಗೂ ನೀವು ಯಾವ ಶೇಪ್ ಬೇಕಾದರೂ ಇಟ್ಕೋಬೋದು ಫ್ರೆಂಡ್ಸ್. ನಿಮ್ಗೆ ಇದೇ ಶೇಪ್ ಅಂತ ಏನಿಲ್ಲ, ಯಾವ್ದು ಬೇಕಾದರೂ ಇಟ್ಕೋಬೋದು. ನೋಡಿ, ನಾನು ಲೈಟಾಗಿ ಈ ಶೇಪ್ ಇಟ್ಕೊಂಡಿದ್ದೀನಿ, ಈ ಥರ ಹಿಂಗೆ ಸ್ಟಾರ್ ಟೈಪಲ್ಲಿ. ನೋಡಿ, ಈ ಥರ ಸ್ಟಾರಲ್ಲಿ ಈ ರೀತಿ ಇಟ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಇನ್ನು ಯಾವ ರೀತಿ ಬೇಕಾದರೂ ಇಟ್ಕೋಬೋದು. ನೋಡಿ, ಇದನ್ನು ಕಟಿಂಗ್ ಮಾಡ್ತಾಯಿದ್ದೀನಿ. ನಾನು ಫ್ರಂಟು ಹಾರ್ಮೋಲ್ ಶೇಪ್ ಕೊಡ್ತಾಯಿದ್ದೀನಿ. ಫ್ರಂಟ್ ಹಾರ್ಮೋಲ್ಗೆ ನೋಡಿ, ಇವಾಗ ಇದು ಫ್ರಂಟ್ ಹಾರ್ಮೋಲ್ ಆಯಿತು. ಸ್ವಲ್ಪ ಶೇಪ್ ತೊಗೊಂಡಿದ್ದೀನಿ ಫ್ರಂಟಿಗೆ ಮಾತ್ರ. ನಾನು ನೆಕ್ ಮಾತ್ರ ಕಟ್ ಮಾಡೋದಿಲ್ಲ, ಹಂಗೆ ಇಟ್ಕೊತೀನಿ. ಇವೆರಡೂ ಇವಾಗ ಸೈಡ್ಗಿಟ್ಟು ಮೇಯ್ನ್ ಪೀಸ್ನ ತೊಗೊತೀನಿ. ಮೇಯ್ನ್ ಪೀಸ್ನ ನಮಗೆ ಎರಡಕ್ಕೂ ಆಗೋ ರೀತಿ ಬಟ್ಟೆನ ಹಾಕ್ಕೊಂಡು ಕಟ್ ಮಾಡಬೇಕು. ಬಟ್ಟೆ ಯಾವುದೇ ರೀತಿ ವೇಸ್ಟ್ ಆಗದೆ ಇರೋ ಥರ ನೋಡ್ಕೊಳ್ಳಿ. ನಾನು ಇವಾಗ ಬಾರ್ಡ್ರಿಗೆ ರೆಡ್ ಕಲರ್ ಬಂದಿದೆ, ಆ ರೆಡ್ ಕಲರ್ನ ಎರಡೂ ಕಡೆಯೂ ರಿಮೂವ್ ಮಾಡ್ತೀನಿ. ಎರಡೂ ಕಡೆಯೂ ರಿಮೂವ್ ಮಾಡಿ ನೋಡಿ, ಫ್ರಂಟೂ ಬ್ಯಾಕು ಎರಡಕ್ಕೂ ಬಟ್ಟೆ ಸಾಕಾಗುತ್ತಾ ಅಂತ ನೋಡಿಕೊಂಡು ಕಟ್ ಮಾಡ್ಕೊಳ್ತಿದ್ದೀನಿ ಇವಾಗ. ನೋಡಿ, ಎರಡು ಒಂದೇ ಸರ್ತಿ ಬಟ್ಟೆ ಆಗುತ್ತೆ ಅಂತ ಎರಡು ಇಟ್ಕೊಂಡು ಕಟ್ ಮಾಡಿದ್ದೀನಿ. ಇವಾಗ ಎರಡನ್ನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ನೆಕ್ಸ್ಟ್ ಇವಾಗ ಸ್ಲೀವ್ಗೆ ನೋಡಿ, ಅವೆರಡು ಸೈಡಲ್ಲಿ ಇಟ್ಕೊಳ್ಳೋಣ. ಸ್ಲೀವ್ಗೋಸ್ಕರ ಬಾರ್ಡ್ರ್ ಏನು ಕಟ್ ಮಾಡ್ಕೊಂಡಿದ್ದೆ ನಾನು ಅದನ್ನು ಇಟ್ಕೊಳ್ತಾ ಇದ್ದೀನಿ. ನಾನು ಪಫ್ ಸ್ಲೀವ್ ಇಟ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಎಡ್ಜಿಗೆ ನೋಡಿ, ಈ ಕಡೆ ಸೈಡ್ ಬ್ಲೂ ಕಲರ್ ಕಾಣಿಸ್ತಿದೆಯಲ್ಲ, ಆ ಕಡೆ ಮಾತ್ರ ಸ್ಟಿಚಿಂಗ್ ಬೇಕಾಗುತ್ತೆ. ಆ ಕಡೆ ಸೈಡು ಸ್ಟಿಚಿಂಗ್ ಏನು ಬೇಕಾಗಲ್ಲ. ಫ್ಯಾಬ್ರಿಕಲ್ಲಿ ಒಂದು ಸೈಡು ಫೋಲ್ಡಿಂಗ್ ಇರುತ್ತಲ್ಲ, ಆ ಥರ ಇದೆ ಫ್ರೆಂಡ್ಸ್. ಇದೇನು ಸ್ಟಿಚಿಂಗ್ ಇಲ್ದಿದ್ರೂ ನೀಟಾಗಿರುತ್ತೆ. ನಾನು ಅದಕ್ಕೆ ಎರಡೂ ಇಟ್ಬಿಟ್ಟು ಸೊ ದೊಡ್ಡದಾಗಿದೆ ಅಂತೇಳಿ ಪಫ್ ಸ್ಲೀವ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ಇನ್ನೊಂದು ಸತಿ ಯಾವಾಗಾದರೂ ಪಫ್ ಸ್ಲೀವ್ಗೆ ಯಾವ ರೀತಿ ಮಾರ್ಕ್ ಮಾಡೋದು ಅಂತ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಇವಾಗ ಸಣ್ಣ ಮಕ್ಳಿಗಲ್ವಾ, 5 ಇಂಚಿಂದ ಒಳಗಡೆ ಇದ್ದರೆ ಎಷ್ಟು ಇಟ್ಕೋಬೇಕು ಡೌನು, ಉದ್ದ ಲೆಂತ್ ಇದ್ದರೆ ಎಷ್ಟು ಇಟ್ಕೋಬೇಕು ಅಂತ ಹೇಳ್ಕೊಡ್ತೀನಿ. ಇವಾಗ ನಾನು ಪಫ್ ಸ್ಲೀವ್ಗೆ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಸೈಡ್ ಮಾತ್ರನೇ ಸ್ಟಿಚ್ ಮಾಡೋದು, ಎರಡು ಸೈಡ್ ಪಫ್ ಬರಲ್ಲ. ಇವಾಗ ಬಾಟಮ್ಗೆ ಇದು ಬಾರ್ಡ್ರ್ ಇತ್ತು ಸೀರೆದು, ಆ ಬಾರ್ಡ್ರ್ ತೆಗ್ದಾಕ್ತಾಯಿದ್ದೀನಿ. ಎಲ್ಲ ತೆಗ್ದಾಕ್ಬಿಟ್ಟು ನನಗೆ ಬಾಟಮ್ಗೆ ಎಷ್ಟು ಇಂಚ್ ಉದ್ದ ಬೇಕು ಅಂತ ನೋಡ್ಕೊತೀನಿ. ನನಗಿದು ಸ್ವಲ್ಪ ಶಾರ್ಟೇಜ್ ಬಂತು ಫ್ರೆಂಡ್ಸ್ ಇದು, ಏಕೆಂದರೆ ಹುಡುಗಿ ಉದ್ದ ಇದ್ದಾಳೆ, ಇದೊಂದು ಸ್ವಲ್ಪ ತುಂಡ ಬಂತು. ನಾನು ಅದಕ್ಕೆ ಇದೇ ಥರದ ಪೀಸು ಇನ್ನೊಂದಿದ್ದರೆ ಅದನ್ನೇ ಕೆಳಗಡೆ ಅಟ್ಯಾಚ್ ಮಾಡಿದ್ದೀನಿ. ನೀವು ಅದರಲ್ಲಿ ನೋಡ್ಬೋದು, ಕೆಳಗಡೆ ಫ್ರಿಲ್ ಕೊಟ್ಟಿರೋದು ಬಂದು ಬೇರೆದು ಇನ್ನೊಂದು ಬ್ಲೌಸ್ ಪೀಸ್ನ ಎರಡು ಭಾಗ ಮಾಡಿ ಫುಲ್ ಬ್ಲೌಸ್ ಪೀಸ್ ಅದು ಫ್ರಿಲ್ಗೆ ಕೊಟ್ಟಿದ್ದೀನಿ. ಯಾಕಂದರೆ ನಾವು ಫ್ರಿಲ್ ಕೊಡಬೇಕಾದ್ರೆ ಜಾಸ್ತಿ ಬೇಕಾಗುತ್ತೆ. ಇದನ್ನು ಡಬಲ್ ಫೋಲ್ಡ್ ಮಾಡಿ ಫ್ರಿಲ್ಗೋಸ್ಕರ ಕಟ್ ಮಾಡ್ತಾಯಿದ್ದೀನಿ. ಇದನ್ನು ಕಟ್ ಮಾಡಿಕೊಂಡು ಇದಕ್ಕೆ ಲೈನಿಂಗಿಗೆ ಇದು ಬಟ್ಟೆ ಆವಾಗಲೇ ಮೇಲ್ಗಡೆ ಪಾರ್ಟ್ಸ್ ಕಟ್ ಮಾಡ್ಕೊಂಡನಲ್ಲ, ಅದೇ ಲೈನಿಂಗು ಮಿಕ್ಕಿತ್ತು ಫ್ರೆಂಡ್ಸ್, ಅದೇ ಸಾಕಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಆರೆಂಜ್ ಕಲರ್ ತೋರಿಸಿದ್ನಲ್ಲ, ನಾನು ಅದನ್ನು ತೊಗೊಳ್ಳಿಲ್ಲ. ಏಂತಕ್ಕೆಪ್ಪ ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ ಅಂತಂದರೆ ಕೆಳಗಡೆ can can ಏನು ಬೇಕಾಗಿಲ್ಲ ಫ್ರೆಂಡ್ಸ್. ಫ್ರಾಕ್ಗಳಂದರೆ can can ಹಾಕಿದ್ರೆ ಚೆನ್ನಾಗಿರುತ್ತೆ, ಹಿಂಗೆ ಹರಡ್ಕೊಂಡಂಗೆ ಮಕ್ಳುಗಳಿಗೆ ಒಳ್ಳೆ ಬೇಬಿ ಫ್ರಾಕ್ ಥರ ಇರುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಸ್ವಲ್ಪ ದೊಡ್ಡದಾಗಿ ಫೋಲ್ಡ್ ಮಾಡಿ ಇದನ್ನೇ ಹಾಕೋಣ ಅಂತೇಳಿ ಇದನ್ನು ತೊಗೊಂಡಿದ್ದೀನಿ. ಇದೇ ಸಾಕಾಗುತ್ತೆ ನೋಡಿ ಫ್ರೆಂಡ್ಸ್. ಇವಾಗ ಕಟಿಂಗ್ ಎಲ್ಲ ಆಯಿತು, ಸ್ಟಿಚಿಂಗ್ ನೋಡ್ಕೊಂಬರೋಣ ಬನ್ನಿ. ಇವಾಗ ಫ್ರಂಟ್ ತೊಗೊಳ್ತಾ ಇದ್ದೀನಿ ನೋಡಿ. ಫ್ರಂಟು ಉಲ್ಟಾ ಸೀದಾ ನೋಡ್ಕೊಳ್ಳಿ, ಫ್ಯಾಬ್ರಿಕ್ ಉಲ್ಟಾ ಸೀದಾ ನೋಡಿಕೊಂಡು ಸೀದಾ ಇರೋದಕ್ಕೆ ರೈಟ್ ಮಾರ್ಕ್ ಹಾಕ್ಕೊಳ್ಳಿ. ಸೀದಾ ಇರೋದಕ್ಕೆ ರೈಟ್ ಮಾರ್ಕ್ ಹಾಕ್ಕೊಂಡು ನೋಡಿ, ನಾನು ರೈಟ್ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಆ ಬಟ್ಟೆನ ಸೀದಾ ಇಟ್ಕೊಂಡು ಲೈನಿಂಗ್ನ ಅದ್ರ ಮೇಲೆ ಹಾಕ್ಕೊಳ್ಳಿ. ಲೈನಿಂಗ್ ಅದ್ರ ಮೇಲೆ ಹಾಕ್ಕೊಂಡು ಇವಾಗ ನಾನು ನೆಕ್ ಕಟ್ ಮಾಡಿರಲಿಲ್ವಲ್ಲ, ಆ ನೆಕ್ ಕಟ್ಟಿಂಗ್ನ ನಾನು ಇವಾಗ ನೆಕ್ ಕಟ್ ಮಾಡ್ಕೊತೀನಿ. ಆ ನೆಕ್ಕು ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ಇವಾಗ ನೆಕ್ಕು ಕಟ್ ಮಾಡ್ಕೊಂಡು ನೋಡಿ, ನಾನು ಉಕ್ಸ್ ಇಟ್ಕೊಳ್ಳೋದು ಕೂಡ ಇಟ್ಕೊಂಡಿದ್ದೀನಿ. ಯಾಕಂದರೆ ನಾನು ನೆಕ್ಕು ಓಪನ್ನು ಕಮ್ಮಿ ಇಟ್ಕೊಂಡಿದ್ದೀನಿ, 3 ಇಂಚು. ತಲೆ ಮಕ್ಳುಗಳಿಗೆ ಅದು ತೂರೋದಿಲ್ದಿರೋದ್ರಿಂದ ನಾನು ಉಕ್ಸ್ ಹಾಕ್ಕೊಳ್ಳೋಕ್ಕೆ ಒಂದು 3 ಇಂಚು ಉಕ್ಸ್ಗೋಸ್ಕರ ಕಟಿಂಗ್ ಮಾಡ್ಕೊಂಡಿದ್ದೀನಿ ಉಕ್ಸ್ ಹಾಕೋದಕ್ಕೆ. ಇವಾಗ ಸುತ್ತ ಸ್ಟಿಚ್ ಹಾಕ್ಕೊಳ್ಳಿ. ಎಡ್ಜಲ್ಲಿ ಒಂದು ಸ್ಟಿಚ್ ಹಾಕ್ಕೊಂಡು ಒಂದು ಟೆನ್ಷನ್ ಮಾರ್ಜಿನ್ಗೆ ಕಚ್ಚೆ ಎಲ್ಲ ಟ್ರಿಮ್ ಮಾಡಿಕೊಂಡು ಆ ರೌಂಡ್ ಶೇಪ್ ಏನಿದೆ ಒಂದೊಂದು ನ್ಯಾಚ್ ಹಾಕ್ಕೊಳ್ಳಿ. ನ್ಯಾಚ್ ಹಾಕ್ಕೊಂಡ್ರೆ ನೀಟಾಗಿ ಟರ್ನ್ ಆಗುತ್ತೆ ಫ್ರೆಂಡ್ಸ್. ನೀಟಾಗಿ ಎಡ್ಜಿಗೆ ಒಂದೊಂದು ಸ್ಟಿಚ್ ಹಾಕ್ಕೊಂಬರೋಕ್ಕೆ ನೀಟಾಗಿರುತ್ತೆ ಅದು. ಇವಾಗ ಸೀದಾ ಮಾಡಿ ಎಡ್ಜಿಗೆ ಒಂದು ಸ್ಟಿಚ್ ಹಾಕೊಬನ್ನಿ. ನಾನಿವಾಗ ಫುಲ್ ಎಲ್ಲ ಎಡ್ಜಿಗೆ ಸ್ಟಿಚ್ ಆಯಿತು. ಇವಾಗ ಲೈನಿಂಗ್ನ ಫುಲ್ಲು ಅಟ್ಯಾಚ್ ಮಾಡ್ಕೊಳ್ಳಿ. ಎಡ್ಜಲ್ಲಿ ಸ್ಟಿಚ್ ಹಾಕ್ಕೊಂಡು ಎಕ್ಸ್ಟ್ರಾ ಇರೋ ಫ್ಯಾಬ್ರಿಕ್ನೆಲ್ಲ ಕಟ್ಟಿಂಗ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಎಲ್ಲ ಫ್ಯಾಬ್ರಿಕ್ ಎಲ್ಲ ಕಟ್ಟಿಂಗ್ ಮಾಡಿಕೊಂಡು ನಾನಿವಾಗ ಬ್ಯಾಕು ಸ್ಟಿಚ್ ಮಾಡ್ಕೊಂಡಿರೋದು, ಫ್ರಂಟ್ನು ಕೂಡ ನಾವು ಇದೇ ರೀತಿ ಸ್ಟಿಚಿಂಗ್ ಮಾಡಿಕೊಂಡು ಬರೋಣ. ಫುಲ್ ಎಲ್ಲ ನೀಟಾಗೆಲ್ಲ ಟ್ರಿಮ್ ಮಾಡ್ಕೊತಾ ಇದ್ದೀನಿ. ಎಲ್ಲ ನೀಟಾಗಿ ಟ್ರಿಮ್ ಮಾಡ್ಕೊಳ್ಳಿ. ಲೈನಿಂಗು ನಾವು ಅಳತೆಗೆ ತೊಗೊಂಡಿರೋದು, ಲೈನಿಂಗ್ ಯಾವ ಅಳತೆ ಇದೆ ಆ ಲೈನಿಂಗ್ ಅಳತೆ ಬಿಟ್ಟು ಎಕ್ಸ್ಟ್ರಾ ಇರೋ ಫ್ಯಾಬ್ರಿಕ್ನ ಮೇನ್ ಫ್ಯಾಬ್ರಿಕ್ನ ಕಟ್ ಮಾಡ್ಕೊಳ್ಳಿ.
ಇವಾಗ ನೆಕ್ಸ್ಟ್ ಬ್ಯಾಕ್ ಫ್ರಂಟ್ ತೊಗೊಳ್ತಾ ಇದ್ದೀನಿ. ಇದನ್ನು ಕೂಡ ಉಲ್ಟಾ ಸೀದಾ ನೋಡಿಕೊಂಡು ಇದನ್ನು ಸೇಮ್ ಆ್ಯಸ್ it is ನಾನು ಅದನ್ನು ಯಾವ ರೀತಿ ಹಾಕ್ಕೊಂಡು ಕಟ್ಟಿಂಗು ಸ್ಟಿಚಿಂಗ್ ಮಾಡಿಕೊಂಡು ಸೇಮ್ ಅದೇ ಥರನೇ ಇದು ಶೇಪ್, ಫ್ರಂಟ್ ಶೇಪ್ ಯಾವ ರೀತಿ ಇದೆಯೋ ಆ ರೀತಿಯೇ ಸ್ಟಿಚ್ ಮಾಡಿಕೊಂಡು ಇದನ್ನು ಕೂಡ ಕಚ್ಚಾ ಕಟ್ ಮಾಡಿಕೊಂಡು ಶೇಪ್ ಎಲ್ಲೆಲ್ಲಿದೆಯೋ ಅಲ್ಲಿಗೊಂದು ನ್ಯಾಚ್ ಹಾಕ್ಕೊಳ್ಳಿ. ನ್ಯಾಚ್ ಹಾಕ್ಕೊಂಡು ಟರ್ನ್ ಮಾಡಿ ಎಡ್ಜಿಗೊಂದು ಸ್ಟಿಚ್ ಹಾಕ್ಕೊಳ್ಳಿ. ತಿರ್ಗಾ ಇದಕ್ಕೂ ಕೂಡ ಲೈನಿಂಗ್ ಅದೇ ರೀತಿ ಎಡ್ಜಿಗೆ ಅಟ್ಯಾಚ್ ಮಾಡಿ ಮೇನ್ ಫ್ಯಾಬ್ರಿಕ್ ಎಕ್ಸ್ಟ್ರಾ ಏನಿದೆಯೋ ಅದನ್ನೆಲ್ಲ ನೀಟಾಗಿ ಟ್ರಿಮ್ ಮಾಡ್ಕೊಳ್ಳಿ. ನಾನು ನೀಟಾಗಿ ಸ್ಟಿಚಿಂಗ್ ಮಾಡ್ಕೊಳ್ಳಿ. ನಾನು ಎಕ್ಸ್ಟ್ರಾ ಟ್ರಿಮ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬರೀ ಬ್ಲೌಸ್ ಪೀಸ್ ಇದ್ರೂ ಸಾಕು ಫ್ರೆಂಡ್ಸ್, ಅಂದರೆ ಮಕ್ಕಳಿಗೆ ಚೆನ್ನಾಗಿರುತ್ತೆ. ನಾನು ಇದು 3 ಬ್ಲೌಸ್ ಪೀಸ್ ಯೂಸ್ ಮಾಡಿದ್ದೀನಿ. ಇವಾಗ ಬ್ಲೂ ಕಲರ್ ಹಾಕ್ತಾ ಇರೋದು ಒಂದು ಬ್ಲೌಸ್ ಪೀಸು, ಕೆಳಗಡೆ ಪಾರ್ಟ್ಸ್ ಫ್ರಿಲ್ ಬರುತ್ತಲ್ಲ ಅದೊಂದು ಬ್ಲೌಸ್ ಪೀಸು, ಮತ್ತು ಅದ್ರ ಕೆಳಗಡೆ ಇನ್ನೊಂದು ಫ್ರಿಲ್ ಥರ ಬಂದಿದೆಯಲ್ಲ ಅದು ಒಂದು ಬ್ಲೌಸ್ ಪೀಸು. ಇವಾಗ ಫ್ರಂಟು ಬ್ಯಾಕ್ ಅಟ್ಯಾಚ್ ಆಯಿತು. ಫ್ರಂಟು ಬ್ಯಾಕ್ ಅಟ್ಯಾಚ್ ಆಗಿದೆ. ಇವಾಗ ಸ್ಲೀವು ಸೆಂಟ್ರಿಗೆ ಒಂದು ನ್ಯಾಚ್ ಹೊಡ್ಕೊಳ್ತಾ ಇದ್ದೀನಿ. ನ್ಯಾಚ್ ಹೊಡ್ಕೊಂಡು ನಮಗೆ ಫ್ರಿಲ್ ಇಟ್ಕೊಳ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನಮಗೆ ಸ್ಟಿಚಿಂಗ್ ನಾವು ಸ್ಲೀವ್ ಅಟ್ಯಾಚ್ ಯಾವ ಕಡೆ ಮಾಡ್ತೀವೋ ಆ ಕಡೆ ಫ್ರಿಲ್ ಇಡ್ತಾ ಇದ್ದೀನಿ. ನಾನು ಟ್ರಿಮ್ಮರ್ ತೊಗೊಂಡು ನಾನು ಟ್ರಿಮ್ಮರ್ ಸಹಾಯದಿಂದ ಫ್ರಿಲ್ ಇಡೋದಕ್ಕೆ ಹೆಲ್ಪ್ ತೊಗೋತಾ ಇದ್ದೀನಿ ಅದರಿಂದ. ಇವಾಗ ಸ್ಲೀವು ಸೆಂಟ್ರು ನೋಡ್ಕೊಳ್ಳಿ. ಸೆಂಟ್ರಿಗೆ ಒಂದು ಮಾರ್ಕ್ ಮಾಡಿಕೊಂಡು ಸೆಂಟ್ರ್ ಮಾರ್ಕ್ನ ನ್ಯಾಚ್ ಹೊಡ್ಕೊಂಡು ಆ ನ್ಯಾಚನ್ನ ಕರೆಕ್ಟಾಗಿ ಸೆಂಟ್ರಿಗೆ ಇಟ್ಕೊಂಡು ಸ್ಲೀವ್ ಅಟ್ಯಾಚ್ ಮಾಡ್ಕೊಬನ್ನಿ. ಸೀದಾ ಉಲ್ಟಾ ಸೀದಾ ನೋಡಿಕೊಂಡು ಸೀದಾ ಇದು ಇವಾಗ ಉಲ್ಟಾ ಹಾಕ್ಕೊಂಡಿದ್ದೀನಿ ನಾನು, ಸೀದಾ ಕೆಳಗಡೆ ಹೋಗಬೇಕು. ಈಗ ಎರಡೂ ಕಡೆಯೂ ಅಟ್ಯಾಚ್ ಮಾಡಿದ್ದೀನಿ ನೋಡಿ ಯಾವ ರೀತಿ ನೀಟಾಗಿ ರೆಡಿ ಆಯಿತು. ಮೇಲ್ಗಡೆ ಪಾರ್ಟ್ಸ್ ಮಾತ್ರ ಇದು. ಈಗ ಕೆಳಗಡೆ ಪಾರ್ಟ್ಸ್ನ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಕೆಳಗಡೆ ಇದು ಆವಾಗಲೇ ಕಟಿಂಗ್ ಮಾಡಿದ್ವಲ್ಲ, ಇದನ್ನು ಫ್ರಿಲ್ ಇಟ್ಕೋಬೇಕು. ನಮಗೆ ಅಗಲ ಇರೋದನ್ನ ಸೈಡ್ಗೆ ಬರಬೇಕು, ಉದ್ದ ಜಾಸ್ತಿ ಇದೆಯಲ್ಲ ಅಗಲ ಇರೋ ಕಡೆ ಮಾತ್ರ ನಾವು ಫ್ರಿಲ್ ಇಟ್ಕೊಂಡು ಬರೋಣ. ತಿರ್ಗಾ ನಾನು ಡಾಟ್ ಇಟ್ಕೊಳ್ಳೋಕ್ಕೋಸ್ಕರ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ ಸೆಂಟ್ರಿಗೆ. ನಾ ಫ್ರಂಟಲ್ಲಿ 2 ಡಾಟು, ಬ್ಯಾಕಲ್ಲಿ 2 ಡಾಟ್ ಇಕ್ತಾಯಿದ್ದೀನಿ. ಇವಾಗ ಲೈನಿಂಗ್ ಕೂಡ ಹಂಗೆ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಅಲ್ಲಲ್ಲಿ ಅಲ್ಲಲ್ಲಿ ಒಂದೊಂದು ಫಿಲ್ಟ್ ಇಟ್ಕೊಂಡು ಸೇಮ್ ಮೇನ್ ಫ್ಯಾಬ್ರಿಕ್ ಎಷ್ಟಿದೆಯೋ ಅಷ್ಟೇ ಇಟ್ಕೋಬೇಕು ಅಂತ ಏನಿಲ್ಲ ಫ್ರೆಂಡ್ಸ್, ಸ್ವಲ್ಪ ಕಮ್ಮಿ ಇದ್ದರೂ ಪರವಾಗಿಲ್ಲ ಲೈನಿಂಗು.
ಮತ್ತು ಬಾಟಮ್ಮು ನಾನು ಲೈನಿಂಗ್ದು ಬಾಟಮ್ಮು ಡಬಲ್ ಫೋಲ್ಡಂಗ್ ಮಾಡಬೇಕಂದ್ರೆ ಮಾಡಿದ್ದೀನಿ. ಇವಾಗ ಕೆಳಗಡೆ ಪಾರ್ಟ್ಸು ಮೇಲ್ಗಡೆ ಪಾರ್ಟ್ಸ್ ಎರಡೂ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಇದು ಜಾಸ್ತಿ ಲೆಂತಿ ಆಗೋಯ್ತು ಅಂತ ಅಟ್ಯಾಚ್ ಮಾಡಿ ಬೇಗ ಬೇಗ ಇದು ಮಾಡ್ತಾಯಿದ್ದೀನಿ ಅದನ್ನು. ಈಗ ನೋಡಿ, ಸೊ ಫುಲ್ಲು ಎಲ್ಲ ಸ್ಟಿಚ್ ಆಯಿತು. ಈಗ ಸೈಡ್ಗೆ ನಮ್ಮ ಮಗುಗೆ ಯಾವ ಮೆಜರ್ಮೆಂಟ್ ಇದೆ ಆ ಮೆಜರ್ಮೆಂಟ್ ಪ್ರಕಾರ ಸೈಡು ಸ್ಟಿಚ್ ಹಾಕ್ತಾಯಿದ್ದೀನಿ. ಲೈನಿಂಗ್ ಸಪ್ರೇಟು, ಮೇಯ್ನ್ ಫ್ಯಾಬ್ರಿಕ್ ಸಪ್ರೇಟಾಗಿ ಸ್ಟಿಚ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅದು ನೋಡಿ ಇವಾಗ ಆಯಿತು ಎಲ್ಲ ಫುಲ್ಲು. ನೋಡಿ ಫುಲ್ಲು ಫ್ರಾಕ್ ಫುಲ್ ರೆಡಿ ಆಯಿತು. ಇವಾಗ ಕೆಳಗಡೆ ಸ್ವಲ್ಪ ಮಗುಗೆ ಫ್ರಾಕು ತುಂಡ ಆಗುತ್ತೆ ಅಂತ ಅಂದಲ್ಲ, ಅದಕ್ಕೆ ಇನ್ನೊಂದು ಬ್ಲೌಸ್ ಪೀಸ್ನ ತೊಗೊಂಡು ಮಧ್ಯದಲ್ಲಿ ಸೆಂಟ್ರಲ್ಲಿ ಒಂದು 10 ಇಂಚು ಅಷ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಅದನ್ನು ನೋಡಿ ಜಿಗ್ಜಾಗೆಲ್ಲ ಮಾಡಿಕೊಂಡು ಇವಾಗ ಫ್ರಿಲ್ಲು ನಾನು ನೋಡಿ ಈ ಥರ ಸುಮ್ಮನೆ ಕೈ ಹಿಂಗೆ ಇಟ್ಕೊಂಡು ಹೋದರೆ ಸಾಕು, ಫ್ರಿಲ್ ಬರುತ್ತೆ, ರೆಡಿ ಆಗುತ್ತೆ ಇದು. ನಾವೇನು ಕೈಯಲ್ಲಿ ಹಿಂಗೆ ಕೊಟ್ಕೊಂಡು ಹೋಗಬೇಕು ಅಂತ ಏನಿಲ್ಲ. ನೋಡಿ ಫ್ರಿಲ್ಲೆಲ್ಲ ಕೊಟ್ಕೊಂಡು ನಾನು ಕೆಳಗಡೆ ಬಾಟಮಲ್ಲಿ ಅಟ್ಯಾಚ್ ಮಾಡಿದ್ದೀನಿ. ಇವಾಗ ಫುಲ್ಲು ಫ್ರಾಕ್ ರೆಡಿ ಆಗಿದೆ ನೋಡಿ ಎಷ್ಟು ನೀಟಾಗಿದೆ ಅಂತ. ತಿರ್ಗಾ ಮಧ್ಯದಲ್ಲಿ ಒಂದು ಸಣ್ಣ ಬೋ ಕೂಡ ಕೊಟ್ಟಿದ್ದೀನಿ ನೋಡಿ, ಹಾಕ್ಕೊಂಡಿದ್ದಾಳೆ ಈ ಹುಡುಗಿ. ನೋಡಿ ಚೆನ್ನಾಗಿ ಕಾಣಿಸ್ತಿದ್ಯಾ? ಈ ಹುಡುಗಿ ಅಂದರೆ ನನ್ನ ಮಗಳೇನೆ. ಬಾಯ್.